ನಮಸ್ಕಾರ ಎಲ್ರಿಗೂ. ಒಂದು ವಿಷಯ ತಿಳಿಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತೇ ಇದೆ ನಾನು ಆಸೆ ಸೀರಿಯಲ್ ಮಾಡ್ತಿದ್ದೀನಿ ಅಂತ. ಸಾಕಷ್ಟು ಕಾರಣಾಂತರಗಳಿಂದ ನಾನು ಈ ಸೀರಿಯಲ್ನ ಕ್ವಿಟ್ ಮಾಡಬೇಕಾಗಿ ಬಂದಿದೆ. ನೀವೆಲ್ಲರೂ ತುಂಬ ಪ್ರೀತಿ ತೋರಿಸಿದ್ದೀರಾ, ಆಸೆ ಸೀರಿಯಲ್ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸಿದ್ದೀರಾ, ಹಾಗೆ ನನ್ನ ಮೇಲೆ ಕೂಡ ತುಂಬ ಪ್ರೀತಿ ತೋರಿಸಿದ್ದೀರಾ. ಈ ಪ್ರೀತಿ ಸದಾ ಹೀಗೆ ಇರಲಿ. ನಾನು ಮತ್ತೆ ತೆರೆ ಮೇಲೆ ಕಾಣಿಸ್ಕೋತೀನಿ. ಒಂದು ಸಣ್ಣ ಬ್ರೇಕ್ ತಗೊಂಡು ನಾನು ತೆರೆ ಮೇಲೆ ಕಾಣಿಸ್ಕೋತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ತುಂಬ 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 ಹೃದಯದ ಧನ್ಯವಾದಗಳು ನನಗಿಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ಒಂದು ವಿಷಯ ತಿಳಿಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತೇ ಇದೆ ನಾನು ಆಸೆ ಸೀರಿಯಲ್ ಮಾಡ್ತಿದ್ದೀನಿ ಅಂತ. ಸಾಕಷ್ಟು ಕಾರಣಾಂತರಗಳಿಂದ ನಾನು ಈ ಸೀರಿಯಲ್ನ ಕ್ವಿಟ್ ಮಾಡಬೇಕಾಗಿ ಬಂದಿದೆ. ನೀವೆಲ್ಲರೂ ತುಂಬ ಪ್ರೀತಿ ತೋರಿಸಿದ್ದೀರಾ, ಆಸೆ ಸೀರಿಯಲ್ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸಿದ್ದೀರಾ, ಹಾಗೆ ನನ್ನ ಮೇಲೆ ಕೂಡ ತುಂಬ ಪ್ರೀತಿ ತೋರಿಸಿದ್ದೀರಾ. ಈ ಪ್ರೀತಿ ಸದಾ ಹೀಗೆ ಇರಲಿ. ನಾನು ಮತ್ತೆ ತೆರೆ ಮೇಲೆ ಕಾಣಿಸ್ಕೋತೀನಿ. ಒಂದು ಸಣ್ಣ ಬ್ರೇಕ್ ತಗೊಂಡು ನಾನು ತೆರೆ ಮೇಲೆ ಕಾಣಿಸ್ಕೋತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ತುಂಬ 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 ಹೃದಯದ ಧನ್ಯವಾದಗಳು ನನಗಿಷ್ಟು ಸಪೋರ್ಟ್ ಮಾಡಿದ್ದಕ್ಕೆ.